ಆಗಿರ್ತೀನಿ. ನನ್ನ ಕಾಳಿಂಗ ತೆಕ್ಕೆಯಿಂದ ಬಿಡಿಸು ಯಪ್ಪಾ.
ಅಪ್ಪ ಕೆಂಪಣ್ಣ, ಈ ಕಾಳಿಂಗನ ಕೈಯೊಳಗ ಒಂದು ಕಿತ ಸಿಕ್ಕೊಂಡ್ರೆ 12 ವರ್ಷ ತಪಸ್ಸು ಮಾಡ್ತಾ ಇದ್ರೆ ನರರಿಗಾಲಿ ಸುರರಿಗಾಲಿ ಕಿನ್ನರ ದೇವತೆಗಳಿಗಾಲಿ ಉಳಿಕಾಲ ಇಲ್ಲ ಕಣಪ್ಪ, ಉಳಿಕಾಲ ಇಲ್ಲ.
ಅಯ್ಯೋ ಬಿಡಿಸು ಜಗ್ಬಾ.
ಅಪ್ಪ ಕಾಳಿಂಗ, ಈ ನನ್ನ ಶಿಶುಮಗನ ನಿನ್ನ ಕಾಳಿಂಗನ ಗವಿಯೊಳಗೆ ಕರ್ಕೊಂಡೋಗಿ 12 ವರ್ಷ ಬೇಕು ಬೇಕಾದಂಗ ತಪಸ್ಸು ಮಾಡಿಸ್ಕೊಂಡ್ರ, ಬೇಕು ಬೇಕಾದಂಗ ಪರೀಕ್ಷೆ ಒಡ್ಡು. ಅಪ್ಪ ಬರಗ, ನೀನು ಹೋಗ್ಬಿಟ್ಟು ಆ ಕಾಳಿಂಗನ ಗವಿಗೆ ಗವಿ ಬಾಗಿಲಿಗೊಂದು ಗುಂಡು ಬಂಡೆಯನ್ನ ದಬ್ಬಿಟ್ಟು ಹೊರಟೋಕನ.
ಈ ರೀತಿಯಾಗಿ ಏಳನೇ ಕಾಳಿಂಗ ಕೆಂಪಣ್ಣನನ್ನ ಕಾಳಿಂಗ ಗವಿ ಒಳಗೆ ಕೆಳ್ಕೊಂಡು ಹೋಗೈತೆ.
ಹೌದು.
ಆ ಏಳು ಪಟ್ಟೆ ಬರ್ಗ ಕಾಳಿಂಗನ ಗವಿ ಬಾಗಿಲಿಗೆ ಆನೆ ದಪ್ಪ ಗುಂಡನ್ನು ಹೋಗೈತೆ. ಪಾಪ ಕೆಂಪಣ್ಣ ಆ ಗವಿ ಒಳಗೆ ಪಡಬಾರ್ದು ಯಾತನೆ ಪಡ್ತಾವನೆ. ಇತ್ತ ನಮ್ಮ ಮಂಟೇಸ್ವಾಮಿಯವರು ಶಿಷ್ಯ ಸಮೇತರಾಗಿ ನೋಡ್ತಾ ಮಾಡ್ತಾವ್ರೆ. ಆದಿ ಗುರುವೇ ಬನ್ನಿ, ಪರಂಜ್ಯೋತಿ ಬನ್ನಿ.
ಆದಿ ಗುರುವೇ ಬನ್ನಿ, ಪರಂಜ್ಯೋತಿ ಬನ್ನಿ.
ಗುರುವೇ ಬನ್ನಿ, ಸ್ವಾಮಿ ಬನ್ನಿ.
ಧರ್ಮ ಗುರುವೇ ಬನ್ನಿ, ಮಂಟೇದ ಸ್ವಾಮಿ ಬನ್ನಿ.
ಪರವ ಹೇಳೋ ನಾಲಿಗೆಗೆ
ಒಲಿದು ಬಾಬಾ ಧರ್ಮ ಗುರುವೇ, ಮಂಟೇದ ಸ್ವಾಮಿ ಬನ್ನಿ, ಪವಾಡ ಕೆತ್ತಯ್ಯ ನೀವೇ ಬನ್ನಿ.
ನಂಬಿದೋರ ಮನೆಯ ಒಳಗೆ
ತುಂಬಿಗಳು ಕಾಡು ಬಾಬಾ, ಮಂಟೇದ ಸ್ವಾಮಿ ಬನ್ನಿ, ಪವಾಡ ಕೆತ್ತಯ್ಯ ನೀವೇ ಬನ್ನಿ. ಮಂಟೇದ ಸ್ವಾಮಿ ಬನ್ನಿ, ಪವಾಡ ಕೆತ್ತಯ್ಯ ನೀವೇ ಬನ್ನಿ. ಮಂಟೇದ ಸ್ವಾಮಿ ಬನ್ನಿ, ಪವಾಡ ಕೆತ್ತಯ್ಯ ನೀವೇ ಬನ್ನಿ.
ಅಪ್ಪ ನೀರ್ಗಾರ,
ಗುರುವೇ,
ನಮ್ಮ ಕೆಂಪಣ್ಣನ ಕಾಳಿಂಗನ ಗವಿಯೊಳಗೆ ಕಳಿಸಿ ಏಟು ವರ್ಷ ಆಯ್ತು ಕಣಪ್ಪ?
2, 4,
12 ವರ್ಷ ಆಯ್ತು ಗುರುವೇ ಕೃಪಾಲ್ವೇ.
12 ವರ್ಷ ಆಯ್ತು. ಅವನೇನು ಸತ್ತನೋ ಬದುಕನೋ ನಾ ಕಾಣೆ. ಹಸುವಾಗಿ ಅನ್ನವಿಲ್ಲದೆ ಸತ್ನೋ, ದಾರುವಾಗಿ ನೀರಿಲ್ಲದೆ ಸತ್ನೋ, ಯಪ್ಪ ನುಂಗಿ ಸತ್ನೋ, ನಾಗರಾವ್ ಕಚ್ಚಿ ಸತ್ನೋ ನಾ ಕಾಣೆ ಕಣಪ್ಪ. ಅಪ್ಪ, ನಾನು ಈಗ ಹೋಗಿ ನೋಡ್ಕೊಂಡ್ ಬರ್ತೀನಿ ಕಣ.
ಗುರುವೇ, ಹಂಗೆ ಆಗ್ಲಿ ಗುರುವೇ, ಗುರುಪಾದ್ವೆ.
ಕಾಳಿಂಗನ ಗವಿಯೊಳಗೆ ಏನಾದೋ
ನನ್ನ ಕಂದ.
ಜಾಗದಲ್ಲಿ ಹೋಗಬೇಕು, ನನ್ನ ಕಂದ ಏನಾದ ನೋಡಬೇಕು.
ಕಾಳಿಂಗನ ಗವಿಯೊಳಗೆ
ಏನಾದೋ ನನ್ನ ಕಂದ ಜಾಗದಲ್ಲಿ ಹೋಗಬೇಕು, ನನ್ನ ಕಂದ ಏನಾದ ನೋಡಬೇಕು.
ಅಪ್ಪ ತಡಿ, ನಾನೇ ಕೂಗಿ ಮಾತಾಡಿಸ್ತೇನೆ. ಅಪ್ಪ, ಕಾಳಿಂಗನ ಗವಿಯೊಳಗೆ ಸೇರ್ಕೊಂಡಿರ್ತಕ್ಕಂಥ ಕೆಂಪಣ್ಣ, ನಿಂದು 12 ವರ್ಷ ಮುಗೀತು, ಕೆಳಗಿಳಿದು ಬಾರಪ್ಪ. ಏನು ಶಬ್ದನೇ ಬರ್ತಾ ಇಲ್ಲ. ಅಪ್ಪ ಕೆಂಪಣ್ಣ, ನಾನು ಮುಪ್ಪಾದ ಮುದುಕ, ಬೆಟ್ಟ ಹತ್ತಿ ಬರಕ ಹಾಕಿಲ್ಲ, ನೀನೇ ಕೆಳಗಿಳಿದು ಬಾರಪ್ಪ. ಅಪ್ಪ ಕೆಂಪಣ್ಣ, ನಿನ್ನ ಕಾಳಿಂಗನ ಗವಿಯೊಳಕ್ಕೆ ತಳಿದ್ನಂತ ಸಿಟ್ಟ ನನ್ ಕಂದ. ಆ ಕಾಳಿಂಗನ ಗವಿಯೊಳಗೆ ಕಾಳಿಂಗನ ಕೈಯೊಳಗೆ ಸಿಕ್ಕಾಕಿಸ್ನೆ ಅಂತ ಸಿಟ್ಟ ಕಂದ. ಅಪ್ಪ ಕೆಂಪಣ್ಣ, ಅಪ್ಪ ನೀಲ್ಗಾರ, ನನಗೆ ಕೂಗಿ ಕೂಗಿ ಗಂಟು ಬಿದ್ದೋಯ್ತು. ಇನ್ನು ನನ್ನ ಬಿರುದುಗಳೆಲ್ಲ ಒಂದೇ ಅಂತ ಕೂಗಿ ಕರೀರಪ್ಪ.
ಹಂಗೆ ಆಗ್ಲಿ ಗುರುವೇ.
ಗುರುಪಾದುವೆ.
ನಮ್ಮ ಬಿರುದು ನಿಮ್ಮದಯ್ಯ, ನಮ್ಮ ಜೋಡಿಯ ನಿನ್ನದಯ್ಯ, ನಮ್ಮ ವಿದ್ಯೆ ನಿನ್ನದಯ್ಯ, ನಮ್ಮ ಬುದ್ಧಿ ನಿನ್ನದಯ್ಯ.
ಅಪ್ಪ ನೀಲ್ಗಾರ, ತಡೀರಿ ತಡಿ. ಅವನು ಮನಸ್ಸಾಗಿರೋದು ನಮಗೆ ಈಗ ಅರಿವಾಯ್ತು. ನಾವು ಕಳಿಸಿದ ಕಾಳಿಂಗನ ಗವಿಯ ಕಳಿಸಿದ ಕೆಂಪಣ್ಣ ಅದ್ರ ಒಳಗಿನ ಯಮಗತ್ತ ಕಂಡು ಯಮನ್ ಪಾಲಾಗಿ ಹೋದ. ಒಂದು ಕಣ್ಣೊಳಗ ಕಣ್ಣ, ಒಂದು ಕಣ್ಣೊಳಗ ಸೂರ್ಯ ಮಿನುಗ್ತಾ ಇರ್ತಕ್ಕಂಥ, ಒಂದು ಕಣ್ಣೊಳಗ ಚಂದ್ರ ಮಿನುಗ್ತಾ ಇರ್ತಕ್ಕಂಥ ಇವನು ಹುಟ್ಟಿ ಬಂದಿದ್ದಾನೆ. ಇವನು ಕರನೀಲಿ ಸಿದ್ದಪ್ಪಾಜಿ ಅಂತ ನಾಮಕರಣ ಮಾಡಿ ಅವನನ್ನ ಕರೀರಪ್ಪ.
ಹಂಗೆ ಆಗ್ಲಿ ಗುರುವೇ.
ಗುರುಪಾದುವೆ.
ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕೆ ಬಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ.
ಗುರುಲಿಂಗಯ್ಯ ದಯ ಮಾಡೋ.
ಬಾರದ ಪವಾಡಕ್ಕೆ
ಬಂದನಗೋ ಘನ ನೀಲಿ, ಬಾರದ ಪವಾಡಕ್ಕೆ ಬಂದನಗೋ ಘನ ನೀಲಿ,
ಬಾರದ ಪವಾಡಕ್ಕೆ
ಬಂದನಗೋ ಘನ ನೀಲಿ, ಬಾರದ ಪವಾಡಕ್ಕೆ ಬಂದನಗೋ ಘನ ನೀಲಿ, ಸಿದ್ದಯ್ಯ ಸ್ವಾಮಿ ಬನ್ನಿ. ಗುರುಲಿಂಗಯ್ಯ ದಯ ಮಾಡೋ.
ಅಪ್ಪ ಕಾಳಿಂಗ, ಅಪ್ಪ ಕೊರಗ, ನನ್ನ ಶಿಶುಮಗನನ್ನು ಕೊಂದು ಅವನಿಗೆ ಇನ್ನೊಂದು ರೂಪ ಕೊಟ್ಟಿದ್ದೀರಿ ಕಣಪ್ಪ. ನಿಮ್ಮನ್ನು ಸಾನವರ್ತಿ ಈ ಭೂಮಿ ಮೇಲೆ ನೋಡಿದ್ರೆ ಈ ಭೂಮಿ ತಾಯಿ ಬಿರ್ದೋಗ್ತಾಳೆ. ನಡೀರಪ್ಪ, ನೀವು ಹೋಗಿ ನಿಮ್ಮ ನಿಮ್ಮ ಗವಿಗಳನ್ನು ಸೇರ್ಕೊಳ್ಳ. ಅಪ್ಪ ಸಿದ್ದಪ್ಪಾಜಿ, ಇನ್ನು ಮೇಲೆ ನಮ್ಮದು ಕುಂತ ಪಟ್ಟ, ನಿನ್ನ ದಳವಾಯಿ ಪಟ್ಟ. ನಮ್ಮ ರಾಜ ಬಪ್ಪನರ ಗುರುಮಠಕ್ಕೆ ನೀನೇ ದಳವಾಯಿ. ನಡಿಯಪ್ಪ, ಹೋಗೋಣ.
ನೀಲಿಜ್ಞಾನ ಹೋಯಿತಯ್ಯ, ಸೌಜ್ಞಾನ ಬಂದಿತಯ್ಯ.
ನೀಲಿ ಜ್ಞಾನ ಹೋಯಿತಯ್ಯ, ಸೌಜ್ಞಾನ ಬಂದಿತಯ್ಯ.
ಹರದ ಜನ್ಮ ಕಳೆಯಿತಯ್ಯ, ಹರದ ಜನ್ಮ ದೊರಕಿತಯ್ಯ.
ಹರದ ಜನ್ಮ ಕಳೆದಿತಯ್ಯ, ಹರದ ಜನ್ಮ ದೊರಕಿತಯ್ಯ.
ತಂದೆ ನಿನ್ನ ಪಾದಕರಣ ಮಂಡೆ ಮೇಲೆ ಒದಗಿತಯ್ಯ.
ತಂದೆ ನಿನ್ನ ಪಾದಕರಣ ಮಂಡೆ ಮ್ಯಾಲೆ ಒದಗಿತಯ್ಯ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಪವಾಡಗೆ ಜಯ ನೀವೇ ಬನ್ನಿ.
ಅಪ್ಪ, 12 ವರ್ಷ ಧ್ಯಾನ ತಪಸ್ಸು ಮಾಡಿ ತಂದಿದ್ದೀಯ. ನಾವು ಏಳೇಳು ಲೋಕವನ್ನು ನೋಡ್ಕೊಂಬಂದು ಬೇಕು ಬೇಕಾದಂಗ ಶಿಶು ಮಕ್ಕಳನ್ನ ಮಾಡ್ಕೊಂಬಂದು ನಮ್ಮ ಗುರುಪಾದ ಒಪ್ಪಿದ ಶಿಶುಮಗ ನೀನು ಒಬ್ಬನೇ ಕಣಪ್ಪ. ಇನ್ನು ಕತ್ಲಾಗಿದೆ, ನೀನು ಹೋಗಿ ನಿಮ್ಮ ಕೋಣೆಯಲ್ಲಿ ಪೋಡಿಸ್ಕೊ, ನಾವು ಹೋಗಿ ನಮ್ಮ ಕೋಣೆಯಲ್ಲಿ ಪೋಡಿಸ್ಕೊತೀವಿ ನನ್ಕಂದ.
ನಿದ್ದೂರೆ ಮಾಡೌನೆ,
ಶಿವಯೋಗಿ,
ನಿದ್ದೂರೆ ಮಾಡೌನೆ.
ಶಿವಯೋಗಿ,
ಕತ್ತಲಿನೊಳಗಡೆ
ಶಿವಯೋಗಿ,
ನುಗ್ಗೆ ಚಂದಿರ ಹೊಳಪ,
ಶಿವಯೋಗಿ,
ಕತ್ತಲೆ ಹೊತ್ತವನೇ,
ಶಿವಯೋಗಿ.
ಕತ್ತಲೆ ಲೋಕದ ಕಟ್ಟು ಬಿಡಿಸಿಕೊಂಡು,
ಕತ್ತಲೆ ಲೋಕದ ಕಟ್ಟು ಬಿಡಿಸಿಕೊಂಡು
ಹಗಲು ತಾನಾಗೌನೆ,
ಶಿವಯೋಗಿ,
ಹಗಲು ತಾನಾಗೌನೆ.
ಶಿವಯೋಗಿ.
ಅಪ್ಪ ಸಿದ್ದಪ್ಪಾಜಿ, ನಿನ್ನ ಕನಸಿನೊಳಗಿಂದ ಬಿರೀನ ಎದ್ದು ನನ್ನ ಕನಸಿನೊಳಗೆ ಬಿರಿನ ಬಾರಪ್ಪ.
ಗುರುವೇ ಗುರುಪಾದ್ವೆ, ಕನಸಿಲ್ಲದ ನನ್ನ ನಿದ್ದೆಯಿಂದ ಕನಸು ಕಾಣ್ತಾ ಇರ್ತಕ್ಕಂಥ ನಿಮ್ಮ ನಿದ್ದೆಯೊಳಗೆ ನನ್ನ ನೇನು ಕರೆಸ್ಕೊಂಡ್ರಿ?
ಅಪ್ಪ, ಅಲ್ಲೊಬ್ಬ ವಿಚಿತ್ರವಾದ ಪುರುಷ ಬರ್ತಾನೆ, ಅವನು ಯಾರು ಎತ್ತ ಅಂತ ಬಿರಿನ ಹೋಗಿ ಕೇಳ್ಕೊಂಡ್ ಬಾರಪ್ಪ.
ಅಪ್ಪ, ವಿಚಿತ್ರವಾಗಿ ಕಾಣಿಸ್ತಾರೋ ವಿಚಿತ್ರವಾದ ಪುರುಷ, ನೀನ್ ಯಾರು, ಯಾವ ದೇಶದಿಂದ ಬಂದಿದೀಯಾ, ಯಾವ ದೇಶಕ್ಕೆ ಹೊಂಟಿದೀಯಾ? ಅಲ್ಲಿಂದ ನಮ್ ಗುರುಗಳ ಕನ್ಸೊಳಕ್ ಬಂದು ಅಲ್ಲಿಂದ ನನ್ ಕನ್ಸೊಳಕ್ ಯಾಕೆ ಬಂದಿದೀಯಾ?
ಅಪ್ಪ, ನಾನ್ ಕಲಿಪುರುಷ. ಧರ್ಮರಾಯ ಸ್ವರ್ಗಲೋಕ ಬಿಟ್ಟು ನರಕಲೋಕಕ್ಕೆ ಹೋದ ಮೇಲೆ ನಾನು ತೆಂಕಣ ದಿಕ್ಕಿನಿಂದ ಬಡವ ದಿಕ್ಕಿಗೆ.
ಯಾತ್ರೆ ಹೊರಟಿದ್ದೀನಿ. ನಾನು ಬಡಗ ದಿಕ್ಕಿನ ತುದಿ ತಲುಪಿದಾಗ ಅಂಡಾಂಡ ಪಿಂಡಾಂಡ ಭುವನ ಬ್ರಹ್ಮಾಂಡವೆಲ್ಲ ತಲೆಕೆಳಗಾಗ್ತದೆ. 33 ಕೋಟಿ ದೇವತೆಗಳು ರಾಕ್ಷಸರಾಗಿ, ರಾಕ್ಷಸರೇ ದೇವಾನು ದೇವತೆಗಳಾಗ್ತಾರೆ. ಕಾಲಜ್ಞಾನದಲ್ಲಿ ಹೇಳ್ದಂಗೆ ಉಳಿ ಮುಟ್ಟದ ಲಿಂಗ ಕಟ್ಕೊಂಡು ಕರ್ತೃ ಬಸವಣ್ಣವರು ಹುಟ್ಟು ಬರುವ ಗಂಟ ಲೋಕಾನು ಲೋಕವೆಲ್ಲ ಬೇಕಾಬಿಟ್ಟಿ ಆಗ್ಲಿ ಅಂತ ಕಾಲಪುರುಷ ನನ್ನನ್ನು ಕಳಿಸಿದ್ದಾನೆ. ನನಗೊತ್ತಾಯ್ತು, ಜಾಗ ಬಿಡು, ಜಾಗ ಬಿಡು.
ಅಪ್ಪ ಅಪ್ಪ ಸಿದ್ದಪ್ಪಾಜಿ, ನಿನ್ನ ಬಾಯಿಯೊಳಗೆ ಉಗುರು ತೆಗೆದು ಅಂದ್ಮೇಲೆ ಸೆಲ್ಲು.
ಗುರುವೇ ಗುರು ಪಾದ್ವೆ, ನಾನು ಉಗುಳಾಕಿದ ತಕ್ಷಣ ಅವರೆಲ್ಲ ಕಲ್ಲಾಗಿ ನಿಂತ್ಬಿಟ್ರು.
ಅಪ್ಪ, ಇವತ್ತಿನಿಂದ 3 ತಿಂಗಳ ಗಂಟ ಅವನ್ನ ಕಲ್ಲು ಮಾಡಿ ನಿಲ್ಸಿಟ್ವಿ. ಇವತ್ತಿಗೆ ಸರಿಯಾಗಿ 3 ತಿಂಗಳಿಗೆ ಮರಳಿ ಜೀವ ಬಂತು ಅಂದ್ರೆ ಕೆಟ್ಟ ಕಲಿ ಉಟ್ಕೋತದೆ. ಆ ಕೆಟ್ಟ ಕಲಿ ಉಟ್ಕೊಂಡ ಮೇಲೆ ಈ ಭೂಮಿ ಮೇಲೆ ಪ್ರಾಣಿಗಾಲಿ, ನರ ಮನುಷ್ಯರಿಗಾಲಿ, ಪ್ರಾಣಿ ಪಕ್ಷಿಗಳಿಗಾಗ್ಲಿ ಯಾರಿಗೂ ಉಳಿಗಾಲ ಇಲ್ಲ ಕಣಪ್ಪ. ಈ ಭೂಮಿ ತಾಯಿ ಗಡಗಡ ಗಡಗಡ ಅಂತ ನಗ್ತದೆ. ಆದ್ರಿಂದ ಇನ್ನು 3 ತಿಂಗಳ ಒಳಗೆ
ಪಾತಾಳವನ್ನು ಸೇರಬೇಕು, ಭೂಮಿ ಮಕ್ಕಳ ಹಿಡಿಯಬೇಕು, ಎಡಕ್ಕೆ ಬಲಕ್ಕೆ ಬೀಳದಂಗೆ ಆಯ ಹಿಡಿದು ನಿಲ್ಲಿಸಬೇಕು, ಲೋಕವನ್ನು ಉಳಿಸಬೇಕು, ಜೀವರಾಶಿಯ ಕಾಯಬೇಕು. ಪವಾಡ ಗೆದ್ದಯ್ಯ ನೀವೇ ಬನ್ನಿ.
ಅಪ್ಪ ಸಿದ್ದಪ್ಪಾಜಿ, ಇನ್ನು 3 ತಿಂಗಳ ಒಳಗೆ ನಮಗೊಂದು ಪಾತಾಳ ಬಾವಿಯನ್ನು ತೆಗೆಸ್ಕೊಡಪ್ಪ.
ಗುರುವೇ ಗುರು ಪಾದ್ವೆ, ನಿಂತವ ಆರೆ ಬುದ್ಧಿ ಇಲ್ಲ, ಸನ್ಕೆ ಪಿಕಾಸಿ ಇಲ್ಲ, ಬಾವಿನ ಯಾವ್ದ್ರಿಂದ ತೆಗೆಸ್ಕೊಡ್ಲಿ ಗುರುವೆ?
ಅಪ್ಪ, ದಳವಾಯಿಯಾದ ನೀನೇ ಅದನ್ನ ಸಂಪಾದನೆ ಮಾಡ್ಕೊಂಡು ಬರ್ಬೇಕು ಕಂದ.
ಗುರುವೆ, ಅದನ್ನ ಯಾವ ದೇಶದಲ್ಲಿ ಹೇಗ್ ಸಂಪಾದನೆ ಮಾಡ್ಕೊಂಡ್ ಬರ್ಲಿ ಗುರುವೆ?
ಅಪ್ಪ, ನೀನು ಯಾಗ ದಿಟ್ಟ ಮಾಡಿ ನಿಂತ್ಕೋ, ನಾನು ಅಲ್ಲಿ ಎಲ್ಲಿ ಹೋಗಬೇಕನ್ನೋದನ್ನ ತೋರಿಸ್ಕೊಡ್ತೀನಿ. ಅಲ್ಲಿಂದ ಏನೇನ್ ಕಂಡದ ನನ್ ಕಂದ?
ನಿಗಿ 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 ಕೆಂಡ, ಹತ್ ಕಡೆ ಇತ್ ಕಡೆ ಕಂದೋಗಿ ಕರಗ್ತಾ ಇರ್ತಕ್ಕಂತಹ ಕಾಡು,
ಅಪ್ಪ, ಅದು ಈ ಭೂಲೋಕದ ಅಗಲ ಇರ್ತಕ್ಕಂಥ ಕುಲುಮೆ ಕಣಪ್ಪ. ಮತ್ತೇನ್ ಕಂಡದು ನನ್ ಕಂದ?
7 ರಾಜಬೀದಿಗಳು. ಆ ಬೀದಿಗಳು ತುಂಬಾ ಹುಳ ಉಪ್ಪೆಗಳಂಗೆ ಕೆಲಸ ಮಾಡ್ತಾ ಇರೋ ಜೀವಿಗಳು. ಅವ್ರ ಮೈ ಕಿವಿ ಎಲ್ಲ ಒಂದು ಕೈ ರೂಪದಾಗೈತೆ.
ಅಪ್ಪ, ನೀನು ಹೋಗ್ಬೇಕಾಗಿರ್ತಕ್ಕಂಥ ಅಲಗೂರು ಅದೇ ಕಣಪ್ಪ. ಈ ಭೂಲೋಕದ ಅಗಲ ಇರ್ತಕ್ಕಂಥ ಕುಲುಮೆ ಒಳಗೆ ಜೀತ ಮಾಡ್ಕೊಂಡಿರ್ತಕ್ಕಂಥ ಜೀತದ ಆಳುಗಳವರೆಲ್ಲ. ಮತ್ತೇನ್ ಕಂಡದು ನನ್ನ ಕಂದ?
7 ಜನ ರಾಜರು ಹೇಳ್ತಾ ಇರೋ ಜ್ವಾಲೆ ಮಧ್ಯೆ 7 ಪಳಪಳ ಕಳಶಗಳು,
ಅಪ್ಪ, ಅವರೇ ಅವರೇ ನಿನ್ನ ಜಾತಿಯವರು, ನಿನ್ನ ಕುಲದವರು, ಪಾಂಚಾಳ ರಾಜರು. ಮತ್ತೇನ್ ಕಂಡದು ನನ್ನ ಕಂದ?
ಅದೆಂತೆಂಥದ್ದು ಆಯುಧಗಳು, ಮದ್ದು ಗುಂಡು, ಫಿರಂಗಿ ಗುಂಡು.
ಅಪ್ಪ, ಆ ಪಾಂಚಾಳ ರಾಜರು ಇದನ್ನೆಲ್ಲ ಮಾಡಿಸ್ಬಿಟ್ಟು ಬೇಕಾದಂಗ ಬೇಕಾದ ದೇಶಗಳಿಗೆ, ಬೇಕಾದ ರಾಜರುಗಳಿಗೆ ಮಾರಿಬಿಟ್ಟು ಬೇಕಾದಷ್ಟು ಸಂಪಾದನೆ ಮಾಡ್ಕೊಂಡವ್ರ ಕಣಪ್ಪ. ಮತ್ತೇನ್ ಕಂಡದು ನನ್ನ ಕಂದ?
ಬಿಚ್ಚಿದ ಮಂಡೆ ಬಿಚ್ಕೊಂಡು ಒಂದ್ ಕಣ್ಣೊಳಗಿಂದ ಕೆಂಡ, ಇನ್ನೊಂದ್ ಕಣ್ಣೊಳಗಿಂದ ನೀರು, ಮೈಯೆಲ್ಲ ರಕ್ತ ಕರದೇವ ರಕ್ತ.
ಅಪ್ಪ, ಅವರೇ ಅವರೇ ಈ ಪಂಚ ದೇವತೆಗಳು, ನೆಲ ದೇವತೆ, ಅಗ್ನಿ ದೇವತೆ, ವಾಯು ದೇವತೆ, ಆಕಾಶ ದೇವತೆ, ಈ ಎಲ್ಲಾ ದೇವತೆಗಳು ಆ ಪಾಂಚಾಲ ರಾಜರು ಕೊಡ್ತಕ್ಕಂಥ ಕಾಟವನ್ನು ತಾಳಾರ್ದೆ ಕಾಡು ಮೇಲೆ ಗೋಳಾಡ್ತಾ ಇದ್ದಾರೆ ಕಣಪ್ಪ. ಅಪ್ಪ, ಈಗ ನೀನು ಕಣ್ಣು ಬಿಡು ಕಂದ. ಅಪ್ಪ, ಈಗಿಂದ ಈಗಲೇ ನೀನು
ಪಾಂಚಳಗೇರಿಗೆ ಹೋಗಬೇಕು, ಕಬ್ಬಿಣ ಭಿಕ್ಷಾ ತರಲೇಬೇಕು.
ಪಾಂಚಳಗೇರಿ ಹೋಗಬೇಕು, ಕಬ್ಬಿಣ ಭಿಕ್ಷ ತರಲೇಬೇಕು.
ಮೂರು ಮಾಸೆ ಮುಗಿಯೋದ್ರೊಳಗೆ ನಾವು ಪಾತಾಳ ಸೇರಲೇಬೇಕು.
ಮೂರು ಮಾಸೆ ಮುಗಿಯುವುದರೊಳಗೆ ನಾವು ಪಾತಾಳ ಸೇರಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ,
ಪವಾಡ ಗೆದ್ದಯ್ಯ ನೀವೇ ಬನ್ನಿ.
ಗುರುವೇ ಗುರುಪಾತೆ, 12 ವರ್ಷ ಏಳ್ಪಟ್ಟೆ ಬರಗ್ನನ್ನ ಏಳೆಡೆ ಕಾಳಿಂಗನನ್ನ ಹೇಗ್ ಬಳಸ್ಬೇಕು ಅಂತ ಹೇಳ್ಕೊಟ್ರಿ. ಆದ್ರೆ ಹೊಸ ಕ್ರಿಮಿಗಳಿಗಿಂತ ಕೀಳಾಗಿರ್ತಕ್ಕಂಥ ಇನ್ನ ನರಮನುಷ್ಯರನ್ನ ಹೇಗ್ ಬಳಸ್ಬೇಕು ಅಂತ ಹೇಳ್ಕೊಟ್ಟಿಲ್ವಲ್ಲ ಗುರುಗಳೇ.
ಅಪ್ಪ, ಕಲ್ತಿದ್ದನ್ನ ಇಟ್ಕೊಂಡು ಕಲಿದೇ ಇರ್ತಕ್ಕಂಥ ವಿದ್ಯೆಯನ್ನ ನಾವು ಎದುರೊಳಗೆ ಕೂತ್ಕೊಂಡು ಕಲಿಸ್ತಾ ಇರ್ತೀವಿ ನನ್ನ ಕಂದ. ಎದುರು ಬೇಡ, ಹೋಗು. ನೀನು ಹೋಗುವಂತ ಸಂದರ್ಭದಲ್ಲಿ ದಾರಿಯೊಳಗ ಮುತ್ತುತ್ತಿರಾಯ ನಿನಗೆ ಎದುರಾಗ್ತಾನೆ, ಕಷ್ಟ ಕಾಲದಲ್ಲಿ ಬಂದು ಕಾಪಾಡ್ತಾನೆ. ಈಗ ತಾನೇ ನೀನು ನೋಡಿದಲ್ಲ ಪಂಚದೇವತೆಗಳು ಆ ಪಾಂಚ ರಾಜರನ್ನ ಮುಗಿಸ್ಬೇಕು ಅಂತ ಕಾಯ್ಕೊಂಡಿದ್ದಾರಲ್ಲ, ನಿನ್ನ ಪ್ರಾಣಕ್ಕೆ ಸಂಚಕಾರ ಬಂದಾಗ ಅವರೇ ಬಂದು ನಿನ್ನನ್ನು ಕಾಪಾಡ್ತಾರೆ ಕಂದ. ತಗೋ, ಎದುರು ಬೇಡ.
ಕನಸಿನೊಳಗೆ ಹೊರಡು ನಿಂತ
ಸಿದ್ದಪ್ಪಾಜಿ,
ಕನಸಿ ಕೊಡುವಿಗೆ ಹೊರಡು ನಿಂತ
ಸಿದ್ದಪ್ಪಾಜಿ,
ಕನಸಿ ಕೊಡುವಿಗೆ ಹೊರಡು ನಿಂತ.
ಸಿದ್ದಪ್ಪಾಜಿ, ಸಿದ್ದಪ್ಪಾಜಿ, ಸಿದ್ದಪ್ಪಾಜಿ.
ಈ ರೀತಿಯಾಗಿ ನಮ್ಮ ಗುರುವಾದಂತ ಸಿದ್ದಪ್ಪಾಜಿಯವರು ಆ 7 ಕೇರಿಗಳ ಪಾಂಚರಾಜ ಬರ್ತಾರಪ್ಪ. ಆ ಅಲಗೂರಿನಲ್ಲಿ 7 ಮಂದಿ ದೊರೆಗಳು ರಾಜಭಾರ ಮಾಡುವವರೇ.
ಅಲಗೂರಿನಲ್ಲಿ ಏಳು ಮಂದಿ ದೊರೆಗಳು
ರಾಜ್ಯಭಾರ ಮಾಡುತ್ತಾರೆ.
ಏಳು ಮಂದಿ ದೊರೆಗಳು
ರಾಜ್ಯಭಾರ ಮಾಡುತ್ತಾರೆ.
ಏಳು ಮಂದಿ ದೊರೆಗಳು ರಾಜಭಾರ ಮಾಡುತ್ತಾರೆ. ಏಳು ಮಂದಿ ದೊರೆಗಳು ರಾಜಭಾರ ಮಾಡುತ್ತಾರೆ.
ಚಿನ್ನೋಜಿ ಬೆಳ್ಳೋಜೆ,
ಚಿನ್ನೋಜಿ ಬೆಳ್ಳೋಜೆ,
ಏ ರನ್ನೋಜಿ ಮುತ್ತೋಜೆ,
ರನ್ನೋಜಿ ಮುತ್ತೋಜೆ,
ಏ ಅವಳೋಜಿ ಮಚ್ಚೋಜೆ,
ಅವಳೋಜಿ ಮಚ್ಚೋಜೆ,
ವಜ್ರೋಜಿ ದೊರೆಗಳು,
ವಜ್ರೋಜಿ ದೊರೆಗಳು,
ಏಳು ಮಂದಿ ದೊರೆಗಳು ರಾಜಭಾರ ಮಾಡುವವರೇ.
ಏಳು ಮಂದಿ ದೊರೆಗಳು ರಾಜಭಾರ ಮಾಡುತ್ತಾರೆ.
ಏಳು ಮಂದಿ ದೊರೆಗಳು ರಾಜಭಾರ ಮಾಡುವವರೇ.
ಏಳು ಮಂದಿ ದೊರೆಗಳು ರಾಜಭಾರ ಮಾಡುತ್ತಾರೆ.
ಸಿದ್ದಯ್ಯ ಸ್ವಾಮಿ ಬನ್ನಿ,
ಪವಾಡ ಗೆದ್ದಯ್ಯ ನೀವೇ ಬನ್ನಿ.
ಈ ರೀತಿಯಾಗಿ ಆ ಪಾಂಚಳಗೇರಿ ಬಂದಂತ ನಮ್ಮ ಸಿದ್ದಪ್ಪಾಜಿಯವರು ಆ ಪಾಂಚಲ ರಾಜರನ್ನ ಕಬ್ಬಣದ ಭಿಕ್ಷೆ ಕೇಳ್ತಾರೆ. ಆ ಪಾಂಚಲ ರಾಜರು ಅಲ್ಲಲ್ಲೇ ಪರದೇಶಿ ನನ್ನ ಮಗನೇ, ಕಾಯಿನೂ ಪುಕ್ಸಟ್ಟೆ ಸಿಗದೆ ಇರ್ತಕ್ಕಂತ ಕಾಲದಲ್ಲಿ ಬಂದು ಕಬ್ಬಣದ ಭಿಕ್ಷೆ ಕೇಳ್ತಾ ಇದೆಯಲ್ಲ, ನೀ ಏನ್ ತಲೆಗಿಲೆ ಕೆಟ್ಟಿದ್ಯಾ ಅಂತಾರೆ. ಅವಾಗ ನಮ್ಮ ಸಿದ್ದಪ್ಪಾಜಿಯವರು, ಅಪ್ಪ ನಾನು ಮಂಟೇಸ್ವಾಮಿಯವರ ಶಿಷ್ಯ, ಇನ್ನು 3 ತಿಂಗಳಿಗೆ ಕಲಿ ಹುಟ್ಟುತ್ತೆ, ಆ ಕಲಿ ಹುಟ್ಟೋಕ್ ಮುಂಚೆ ನಮ್ಮ ಗುರುಗಳು ಪಾತಾಳಬಾವಿ ಸೇರ್ಬೇಕು, ಹಾಗಾಗ್ಬಿಟ್ಟು ಪಾತಾಳಬಾವಿ ತೆಗ್ಸಕ್ಕೆ ನಮ್ಗೆ ಕಬ್ಬಣದ ಭಿಕ್ಷೆ ಕೊಡು ಅಂತ ಕೇಳ್ತಾರೆ. ಅವಾಗ ಪಾಂಚಾಲ ರಾಜರು, ನಾವೊಂದು ಪರೀಕ್ಷೆಯನ್ನು ಕೊಡ್ತೀವಿ, ಆ ಪರೀಕ್ಷೆಯನ್ನು ಗೆದ್ಕೊಂಡು ಬಂದ್ರೆ ನೀನು ಕೇಳಿದಷ್ಟು ಕಬ್ಬಣ ಕೊಡ್ತೀವಿ ಅಂತ ಹೇಳ್ತಾರೆ.
ಏನು ಪರೀಕ್ಷೆ ಅಣ್ಣ ಅದು?
ಏನಪ್ಪ ಪರೀಕ್ಷೆ ಅಂದ್ರೆ, ನಾವು ಯುರೋಪ್ ನೀರ್ ರಾಜನ ಒಂದು ಕಬ್ಬಣದ ಕುದುರೆ ಮಾಡ್ಸಿದೀವಿ, ಆದ್ರೂ ಹೊಟ್ಟೆ ತುಂಬಾ ಮದ್ದುಗುಂಡು, ಮೈ ತುಂಬಾ ಕತ್ತಿ ಚೂರಿ, ಇಂಥ ಕುದುರೆನ ಹತ್ಕೊಂಡು ಈ ಹಾಲ್ನಂದ ಅಂಗೂರ್ನ 7 ಸುತ್ತು ಸುತ್ಕೊಂಡು ಬಂದ್ರೆ ನೀನು ಕೇಳಿದಷ್ಟು ಕಬ್ಬಣ ಕೊಡ್ತೀವಿ ಅಂತಾರೆ.
ಅಯ್ಯಯ್ಯೋ.
ಆವಾಗ ಸಿದ್ದಪ್ಪಾಜಿಯವರು, ಅಲ್ಲಪ್ಪ ಅದ್ರ ಮೈ ಮೇಲೆ ಹುಳ ಕುಂದ್ರೆ ಹುಳ ಕತ್ತರಿಸೋದಿದೆ, ನೊಣ ಕುಂದ್ರೆ ನೊಣ ಕತ್ತರಿಸೋದಿದೆ, ನಾನು ಈ ಪರೀಕ್ಷೆನ ಹೆಂಗ್ ಗೆದ್ಕೊಂಡು ಬರ್ಲಿ ಅಂದ್ರೆ ಕಬ್ಬಣದ ಭಿಕ್ಷೆ ಬೇಕಾ, ಪರೀಕ್ಷೆ ಗೆದ್ಕೊಂಡ್ ಬಾ, ಇಲ್ಲಾಂದ್ರೆ ನಮ್ ಕೊತ್ತವಾದ ಕೈ ರಾಜಿ ದಂಡಿಸ್ತೀವಿ ಅಂತ ಹೇಳ್ತಾರೆ.
ಹೌದು ಹೌದು. ಹಾ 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 ಹಾ.
ಆವಾಗ ನಮ್ ಸಿದ್ದಪ್ಪಾಜಿಯವರು, ಭದ್ರಪ್ಪ ಎಲ್ಲ
ಬನ್ನಿ
ಊರ ಚೌಕಕ್ಕೆ ಎಲ್ಲ
ಬನ್ನಿ
ಇವತ್ತವನು ಪರದೇಸಿ ಅವನ ಮೆಲಿಸದಂತೆ ಕಬ್ಬಣದ ಕುದುರೆ ಹತ್ಕೊಂಡು ಮೂರು ತಿರುಗ
ಆ ಓ ಆ ಬರ್ತಾನಂತೆ ಎಲ್ಲ ಬನ್ನಿ.
ಭದ್ರಪ್ಪ ಎಲ್ಲ. ಅಣ್ಣ, ಕುದುರೆ ಬಂದೇ ಬಿಡ್ತು.
ಅಣ್ಣ, ನಮ್ ಸಿದ್ದಪ್ಪಾಜಿ ಅವರು ಆ ಕಬ್ಬಣದ ಕುದುರೆ ಮೇಲೆ ಕುತ್ಕೊಂಡ್ರು. ಕಬ್ಬಣದ ಕುದುರೆ ಜೀವದ ಕುದುರೆ ಆಗೋಯ್ತು.
ಪಾತಾಳಕ್ಕೆ ಕುದುರೆ ಜೀವದ ಕುದುರೆ ಆಗೋಯ್ತು.
ಪಾಂಚಾಳ ಕಬ್ಬು ಕುದುರೆ ಜೀವದ ಕುದುರೆ ಆಗೋಯ್ತು.
ಕೆಳಗೆ ಭೂಮಿ ಬೀಳ್ತಾರೆ, ಮೇಲಾಕಾಶ ಹೋಗ್ತಾನೆ.
ಕೆಳಗೂ ಬಿಟ್ಟಿರ್ತಾರೆ, ಮೇಲಾಕಾಶ ಹೋಗ್ತಾರೆ.
ಪಾತಾಳಕ್ಕೆ ಇಳಿತಾನೆ, ನಕ್ಷತ್ರ ಹುಟ್ಟುತ್ತಾನೆ.
ಪಾತಾಳ ಕೆಳಗಾದೆ ನಕ್ಷತ್ರ ಹುಟ್ಟುತ್ತವೆ.
ಭದ್ರಪ್ಪ ಎಲ್ಲ.
ಎಲ್ಲ ಬನ್ನಿ.
ಒಂದೇ ಒಂದು ಗಳಿಗೆಯಲ್ಲಿ ಕಬ್ಬಣದ ಕುದುರೆ ಜೀವದ ಕುದುರೆ ಆಗಿ ಆತಳ ವಿತಳ ಸುತ್ತಲ ಪಾತಾಳ ಏಳೇಳು ಲೋಕಗಳನ್ನು ಸುತ್ಕೊಂಡು ಈ ಹಾಲಂದ ಅಂಗೂರ್ ಮೇಲೆ ಇಳ್ಕಂತಲ್ಲಪ್ಪ ಮಾಯದ ಕುದುರೆ.
ಆ ಆಗಿ ಆ ಶಿವ ಶಿವ.
ಇಳ್ಕಂತ ಸಿದ್ದಪ್ಪಾಜಿಯವರು, ಅಪ್ಪ ಪಾಂಚಾಲ ರಾಜ, ನೀವು ಕೊಟ್ಟಂತ ಪರೀಕ್ಷೆಯನ್ನು ಗೆದ್ದಿದ್ದೀನಿ, ಹೌದು, ಈಗಲಾದ್ರೂ ಕಬ್ಬಣದ ಭಿಕ್ಷೆ ಕೊಡಿ ಅಂತ ಕೇಳಿದಾಗ ಆ ಪಾಂಚಾಲ ರಾಜರಿಗೆ ಹಣದ ದಾಹ ತೀರದೆ ನಮ್ಮ ಸಮುದ್ರನೆಲ್ಲ ಚಿನ್ನ ಮಾಡು, ನಮ್ಮ ಕಬ್ಬನೆಲ್ಲ ಚಿನ್ನ ಮಾಡು, ನಮ್ಮ ಬೆಟ್ಟನೆಲ್ಲ ಚಿನ್ನ ಮಾಡು, ನಮ್ಮ ಗುಲ್ಮೆನೆಲ್ಲ ಚಿನ್ನ ಮಾಡು ಅಂತ ಕೇಳ್ತಾರೆ.
ಹೇಳಿದಾಗ ಹಾ
ಆವಾಗ ನಮ್ಮ ಸಿದ್ದಪ್ಪಾಜಿಯವರು, ಸಿದ್ದಯ್ಯ ಸ್ವಾಮಿ ಬನ್ನಿ.
ಅಪ್ಪ ಪಾಂಚಾಲ ರಾಜ, ನಿಮ್ ತಾವ್ ಇಷ್ಟೊಂದು ಸಂಪತ್ತಿದ್ರು ನಿಮ್ಗೆ ಹಣದ ಅವರ ತೀವ್ರ ತೀರಿಲ್ಲ. ನೀವು ಕೊಟ್ಟಿರೋ ಕಾಟಗಳನ್ನ ಈ ಭೂಮಿ ತಾಯಿ ತಡ್ಕೊಂಡದೆ, ಮಂಟೇಸ್ವಾಮಿಯವರ ಶಿಷ್ಯನಾದ ನಾನು ತಡ್ಕೊಂಡಿದ್ದೀನಿ. ಇನ್ನ ನಿಮ್ಗೆ ಉಳಗಾಲವಿಲ್ಲ. ಕಾಲಜ್ಞಾನದಲ್ಲಿ ಹೇಳಿರುವ ಹಾಗೆ ನೀವು ನಾಶವಾಗ್ಲೇಬೇಕು. ಅಮ್ಮ ನೆಲ ದೇವತೆ, ಜಲ ದೇವತೆ, ವಾಯು ದೇವತೆ, ಅಗ್ನಿ ಆಕಾಶ ದೇವತೆಗಳ ಬನ್ನಿ, ಬಂದು ಈ ನರರೂಪ ರಾಕ್ಷಸರನ್ನು ಸಂಹರಿಸಿ.
ಮಾಡಿದವರ ಮನವ ಬಲ್ಲೆ ನೀಡಿದವರ ನಿಜವ ಬಲ್ಲೆ, ಮಾಡಿದವರ ಮನವ ಬಲ್ಲೆ ನೀಡಿದವರ ನಿಜವ ಬಲ್ಲೆ. ಜಯ ಸ್ವಾಮಿ ಬನ್ನಿ ಅವತಾರದ ಒಡೆಯ. ದಯ ಮಾಡು. ಈ ರೀತಿಯಾಗಿ ನಮ್ಮ ಸಿದ್ದಪ್ಪಾಜಿಯವರು ಆ ಪಾಂಚಾಲ ರಾಜರ ಕೈಯಲ್ಲಿ ಮಾರಿ ಬಸರು ಪಾಲು ಮಾಡಿ ಆ ಪಾಂಚಾಲ ರಾಜರ ಕೈಯಲ್ಲಿ ಬೇಕಾದಷ್ಟು ಕಬ್ಬಣ ತಂದ್ರು ನಮ್ಮ ಮಂಡ್ಯದವರಿಗಾಗಿ. ಶಿಷ್ಯರೆಲ್ಲ ಸೇರಿಕೊಂಡು ಪಾಂಚಾಲ ರಾಜರು ಕೂಡಿಕೊಂಡು,
ಸೇರಿಕೊಂಡು ಪಾಂಚಾಲ ರಾಜರ ಕೂಡಿಕೊಂಡು,
ಶಿಷ್ಯರೆಲ್ಲ ಸೇರಿಕೊಂಡು ಪಾಂಚಾಲ ರಾಜರು ಕೂಡಿಕೊಂಡು,
ಶಿಷ್ಯರೆಲ್ಲ ಸೇರಿಕೊಂಡು ಪಾಂಚಾಲ ರಾಜರ ಕೂಡಿಕೊಂಡು,
ಶಿಷ್ಯರೆಲ್ಲ ಸೇರಿಕೊಂಡು ಪಾಂಚಾಲ ರಾಜರು ಕೂಡಿಕೊಂಡು,
ಶಿಷ್ಯರೆಲ್ಲ ಸೇರಿಕೊಂಡು ಪಾಂಚಾಲ ರಾಜರ ಕೂಡಿಕೊಂಡು,
ಪಾದವ ಬಾವಿ ತೆಗೆಸುತ್ತಾರೆ, ಚಿನ್ನದ ಮನ್ನ ಕೆತ್ತುತ್ತಾರೆ,
ಪಾತಾಳ ಬಾವಿಯ ತೆಗೆಸುತ್ತಾರೆ, ಚಿನ್ನದ ಮಣ್ಣ ಕೆತ್ತುತ್ತಾರೆ,
ಬೆಳ್ಳಿ ಕಾಲು ಮಾಡುತ್ತಾರೆ, ಬೆಳ್ಳಿ ಕಾಲು ಮಾಡುತ್ತಾರೆ,
ಬೆಳ್ಳಿ ಕಾಲು ಮಾಡುತ್ತಾರೆ, ಬೆಳ್ಳಿ ಕಾಲು ಮಾಡುತ್ತಾರೆ.
ಮಂಡ್ಯದ ಸ್ವಾಮಿ ಬನ್ನಿ, ಪವಾಡ
ಅಪ್ಪ ಶಿಶು ಮಕ್ಕಳ, ಇನ್ನು ನಾವು ಪಾತಾಳ ಹೋಗ್ತೀವಿ. ಇನ್ನು ನೀವೆಲ್ಲ ನಿಮ್ಮ ನಿಮ್ಮ ದಾರಿಗಳನ್ನು ನೀವು ನೋಡ್ಕೊಳ್ರಪ್ಪ. ಮುಂದೆ ಕಲಿ ಹುಟ್ಟಿ ಬರುವಾಗ 7 ಒಂಟೆಗಳ ಮೇಲೆ 7 ಪುರಾಣಗಳನ್ನ ಏರ್ಕೊಂಡು ಬರ್ತಾನೆ. ಆ 7 ಪುರಾಣಗಳನ್ನೆಲ್ಲ ಸುಟ್ಟು ಬೂದಿ ಮಾಡಿ ಆ ಭಸ್ಮವನ್ನ ಹಣೆಗಚ್ಕೊಳ್ಳಿ. ಹುಲಿ ಮುಟ್ಟದ ಲಿಂಗವನ್ನ ಕಟ್ಕೊಂಡು ಐಕ್ಯವಾಗಿ ನಾವಿನ್ನು ಬರ್ತೀವಿ ಕಣಪ್ಪ.
ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ.
ಆಡಿದವರ ಮನವ ಬಲ್ಲೆ,
ಆದಿಗುರುವೇ ಬನ್ನಿ, ಧರ್ಮ ಗುರುವೇ ಬನ್ನಿ, ಸ್ವಾಮಿ ಬನ್ನಿ. ಪದವ ಹೇಳೋ ನಾಲಿಗೆಗೆ ಒಂದು
ಸ್ವಾಮಿ ಬನ್ನಿ, ಪವಾಡ ಗೆದ್ದಯ್ಯ ನೀವೇ ಬನ್ನಿ.
ನಂಬಿದವರ ಮನೆಯ ಒಳಗೆ
ತುಂಬಿ ಕಾಡುತ್ತಪ್ಪ ಮಂಟೇದ ಸ್ವಾಮಿ ಬನ್ನಿ, ಪವಾಡ ಗೆದ್ದಯ್ಯ ನೀವೇ ಬನ್ನಿ.
ಮಂಟೇದ
ಸ್ವಾಮಿ ಬನ್ನಿ, ಪವಾಡ ಗೆದ್ದಯ್ಯ ನೀವೇ ಬನ್ನಿ.
ಆದಿ ಕಲ್ಯಾಣಕ್ಕೆ ಶರಣು.
ಶರಣು.
ರಾಜಬಪ್ಪಣಪುರದ ದೊರೆ ಮಂಟೇದ ಲಿಂಗಯ್ಯ ನಿಮ್ಮ
ನಿಮ್ಮ ಪಾದಕ್ಕೆ ಶರಣು.
ಹಿಂಗೆ ನಮ್ಮ ಅಪ್ಪಾಜಿಯವರು ನಮ್ಮ ಎದೆ ಬಾವಿಯೊಳಗೆ ಇಳಿದು ನಮ್ಮ ನಾಲ್ಗೆ ಮ್ಯಾಗಿನ ಮ್ಯಾಗೆ ಚಿಮ್ತಾವ್ರೆ.
ಹೌದು.
ಈ ದರೆಯಿಂದ ಗೆದ್ದ ದೊಡ್ಡವರು ನಮ್ಗೆ ಏನಪ್ಪ ಕೊಟ್ರು ಅಂದ್ರೆ, ನಮ್ಮ ಈ ತಂಬೂರಿ,
ಏನ್ ಕೊಟ್ರು? ಈ ತಾಳ,
ಈ ದಮಡಿ, ಈ ತಮಟೆ,
ಈ ಚಿಟಿಕಿ, ಹಿರಿಕಿರ ಕಿರಿಕಿರ, ಅಪ್ತೀರ ಅಪ್ತೀರ. ರಾತ್ರಿ ನಾವು ಕತೆ ಮಾಡಿದೀವಿ.
ಹೌದು.
ಈಗ ಒತ್ತುರ್ತಾ ಐತೆ, ನಾವು ಜೀತಕ್ಕೆ ಹೋಗ್ಬೇಕು. ದಾನ ಕೊಡಿ, ದಾನ ಕೊಡಿ, ದಾನ ಕೊಡಿ, ದಾನ ಕೊಡಿ, ಮಂಗಳಾರತಿ ಎತ್ತಿ ಮಂಟೇದ ಲಿಂಗಯ್ಯಗೆ,
ದಾನ ಕೊಡಿ, ದಾನ ಕೊಡಿ, ದಾನ ಕೊಡಿ, ದಾನ ಕೊಡಿ. ಮಂಗಳಾರತಿ ಎತ್ತಿ ಮಂಟೇದ ಲಿಂಗಯ್ಯಗೆ,
ಮಂಗಳಾರತಿ ಎತ್ತಿ ಮಂಟೇದ ಲಿಂಗಯ್ಯಗೆ,
ಮಂಗಳಾರತಿ ಎತ್ತಿ ಮಂಟೇದ ಲಿಂಗಯ್ಯಗೆ,
ನೀನೇ ಗತಿ ಎಂದು ನೀನೇ ಮತಿ ಎಂದು,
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 ಚೆಲ್ಲುತ್ತ ಬನ್ನಿ ಮಂಟೇದ ಲಿಂಗಯ್ಯಗೆ,
ಚೆಲ್ಲುತ್ತ ಬನ್ನಿ ಮಂಟೇದ ಲಿಂಗಯ್ಯಗೆ,
ಚೆಲ್ಲುತ್ತ ಬನ್ನಿ ಮಂಟೇದ ಲಿಂಗಯ್ಯಗೆ,
ಚೆಲ್ಲುತ್ತ ಬನ್ನಿ ಮಂಟೇದ ಲಿಂಗಯ್ಯಗೆ,
ಹಾಕುತ್ತ ಬನ್ನಿ ಮಂಟೇದ ಲಿಂಗಯ್ಯಗೆ,
ಹಾಕುತ್ತ ಬನ್ನಿ ಮಂಟೇದ ಲಿಂಗಯ್ಯಗೆ,
ನಮಸ್ಕಾರ. ರಾಷ್ಟ್ರೀಯ ಸೇವಾ ಯೋಜನಾ ಕೋಶ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ವಿಜಯನಗರ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯ, ಬಳ್ಳಾರಿ. ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರು ವಿಶ್ವವಿದ್ಯಾಲಯ ಪ್ರದರ್ಶನ ಕಲಾ ವಿಭಾಗದ ಮಂಟೇಸ್ವಾಮಿ ಕಥಾ ಪ್ರಸಂಗ ನಾಟಕವನ್ನು ಕರೆದು ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಆತ್ಮೀಯವಾಗಿ ನಮಸ್ಕಾರವನ್ನು ಅರ್ಪಿಸ್ತಾ ಇದ್ದೀನಿ. ಈಗ ಕಲಾವಿದರ ಪರಿಚಯ. ಈ ನಾಟಕ ಮಂಟೇಸ್ವಾಮಿ ಕಥಾ ಪ್ರಸಂಗ, ಈ ನಾಟಕದ ರಚನೆಕಾರರು ಡಾಕ್ಟರ್ ಎಚ್.ಎಸ್. ಶಿವಪ್ರಕಾಶ್ ಅವರು. ಕಳೆದ 2 ದಶಕಗಳಿಂದ ಕರ್ನಾಟಕದಾದ್ಯಂತ, ಭಾರತದಾದ್ಯಂತ ನಮ್ಮ ಈ ತಂಡದ ಪ್ರದರ್ಶನಗಳು ಬೇರೆ ಬೇರೆ ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ ಪ್ರದರ್ಶನ ಕೈಗೊಂಡಿದ್ದಾವೆ. ಈ ಎಲ್ಲ ಪ್ರದರ್ಶನಗಳ ಮುಖ್ಯ ಮೀನುಗಾರರಾಗಿ ಕಾರ್ಯವನ್ನು ನಿರ್ವಹಿಸಿ ತಮ್ಮ ಕಲಾ ಪ್ರದರ್ಶನವನ್ನು ನೀಡಿದಂತಹ ಗೋಪಾಲ್ ಕೃಷ್ಣಪ್ಪ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಬೇಕಾಗ್ತದೆ. ಹಾಗೆ ನಂತರದಲ್ಲಿ ಕಲಾವಿದರು ತಮ್ಮ ಪರಿಚಯವನ್ನು ಮಾಡಿಕೊಳ್ಳಲಿದ್ದಾರೆ.
ಲೋಕರಾಜ್ ಕುರುಗೋಡು.
ಚಂದ್ರು ಬಸಾಪುರ, ಬಳ್ಳಾರಿ.
ಶ್ರೀನಿವಾಸ್, ಬಳ್ಳಾರಿ.
ಅಮೂಲ್ಯ. ಸುಗುಣ. ಕವನ.
ನಾಗರಾಜ್, ಬಳ್ಳಾರಿ.
ಸುನೀಲ್, ಕೋಲಾರ.
ಉಮೇಶ್. ವಾಣಿಶ್ರೀ, ಕಲಬುರ್ಗಿ. ಪಾರ್ವತಿ.
ಪ್ರತಾಪ್ ಜಿ.
ಮಾಧುರಿ, ಶಿವಣ್ಣ.
ಮನೋಹರ್, ಕೋಲಾರ.
ಮಹೇಶ್ ಕೆ, ಬೆಂದಕಾಳು.
ಗೋವಿಂದರಾಜು, ಬೆಂಗಳೂರು.
ಮಲ್ಲಿಕಾರ್ಜುನ್, ಗುಲ್ಬರ್ಗ.
ಜಗದ್ಗುರು ಪಾತ್ರದಲ್ಲಿ ಗಿರೀಶ್ ಕಚ್ಚೆ, ಮಂಡ್ಯ.
ವಿಷ್ಣು ಹಡಪದ, ಡಿ ಬಳ್ಳಾರಿ. ಬಸವಣ್ಣನಾಗಿ ಹಾಗೂ ನೀಲಗಾರನಾಗಿ ಗಂಗಣ್ಣ ಬಿಸಿ, ತುಮಕೂರು. ಧನ್ಯವಾದಗಳು.
ಅರುಣ್ ಮಾನ್ವಿ, ರಾಯಚೂರು ಜಿಲ್ಲೆ.
ಈ ನಾಟಕದ ನಿರ್ದೇಶಕರಾದಂತಹ ನಮ್ಮ ವಿಶ್ವವಿದ್ಯಾಲಯ ಪ್ರದರ್ಶನ ಕಲಾ ವಿಭಾಗದ, ಬೆಂಗಳೂರು ವಿಶ್ವವಿದ್ಯಾಲಯ ಪ್ರದರ್ಶನ ಕಲಾ ವಿಭಾಗದ, ಒಂದು ನಿಮಿಷ ಮಾಡ್ತೀನಿ, ಒಂದು ನಿಮಿಷ. ಈ ನಾಟಕದ ನಿರ್ದೇಶಕರಾದಂತಹ ಪ್ರೊಫೆಸರ್ ಕೆ ರಾಮಕೃಷ್ಣಯ್ಯ ಸರ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಸರ್, ದಯಮಾಡಿ ವೇದಿಕೆ ಮೇಲೆ ಬನ್ನಿ ಸರ್. ಹಾಗೆ ಈ ನಾಟಕದ ಕೇಂದ್ರ ಬಿಂದು ಶಂಕರ್ ಮೇಟ್ರಿ ಬಳ್ಳಾರಿ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಈ ನಮ್ಮ ನಾಟಕ, ನಮ್ಮ ನಾಟಕದ ನಿರ್ದೇಶಕರು ರಾಮಕೃಷ್ಣ ಸರ್, ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಕುಲಪತಿಗಳಾದಂತಹ ಪ್ರೊಫೆಸರ್ ಮುನಿರಾಜ್ ಸರ್ ಹಾಗೂ ಕುಲ ಸಚಿವರಾದಂತಹ ರುದ್ರೇಶ್ ಎಸ್ ಸರ್ ಹಾಗೂ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ನಿರ್ದೇಶಕರಾದಂಥ ಡಾಕ್ಟರ್ ಕುಮಾರ್ ಸರ್ ಹಾಗೂ ಈ ನಾಟಕದ ಪಾತ್ರಧಾರಿ, ಜಂಗಮ ಪಾತ್ರದಲ್ಲಿ ಸುಮಾರು ಪ್ರದರ್ಶನಗಳನ್ನು ನೀಡಿದಂತಹ ನಮ್ಮೆಲ್ಲರ ಪ್ರೀತಿಯ ಆತ್ಮೀಯರಾದಂತಹ ಅಣ್ಣಾಜಿ ಕೃಷ್ಣಾರೆಡ್ಡಿ ಅವರು, ಇವರೆಲ್ಲರೂ ಈ ನಾಟಕವನ್ನ ಇಲ್ಲಿ ಅತ್ಯಂತ ಪ್ರೀತಿಯಿಂದ ಆತ್ಮೀಯವಾಗಿ ನಮ್ಮನ್ನು ಕರೆಸಿ ಈ ನಾಟಕವನ್ನು ಯಶಸ್ವಿಗೊಳಿಸಲಿಕ್ಕೆ ಸಹಾಯಭೂತರಾಗಿದ್ದಾರೆ. ಅವರೆಲ್ಲರಿಗೂ ಇಡೀ ತಂಡದ ಪರವಾಗಿ, ಬೆಂಗಳೂರು ವಿಶ್ವವಿದ್ಯಾಲಯ ಪ್ರದರ್ಶನ ಕಲಾ ವಿಭಾಗದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕೊನೆಯದಾಗಿ ನನ್ನ ಪರಿಚಯ, ಡಾಕ್ಟರ್ ಪ್ರಭುರಾಜ್, ಬೆಂಗಳೂರು ವಿಶ್ವವಿದ್ಯಾಲಯ ಪ್ರದರ್ಶನ ಕಲಾ ವಿಭಾಗದ ಅತಿಥಿ ಉಪನ್ಯಾಸಕ. ಧನ್ಯವಾದಗಳು. ಎಲ್ಲರೂ ಒಂದು ಗ್ರೂಪ್ ಫೋಟೋ ಬರಬೇಕು.